ಆಗಸ್ಟ್ ಪಂದ್ರಕ್ಕಿತ್ತು ಅಮೃತದ ಕಾಂಡ, ಭಕ್ತರಲ್ಲಿ ಹಾರಿಸೋನು ಭಾರತ ಜೆಂಡ.
ಹಾ ಹಾ
ಆಗಸ್ಟ್ ಪಂದ್ರಕ್ಕಿತ್ತು ಅಮೃತದ ಕಾಂಡ, ಭಕ್ತರಲ್ಲಿ ಹಾರಿಸೋನು ಭಾರತ ಜೆಂಡ. ಕೇಸರಿ ಬಿಳಿ ಹಸಿರು ಪಟ್ಟಿ ಒಳಗ ಚಕ್ರ ಐತಿ ರೌಂಡ.
ಹೌದು.
ಮಹಾತ್ಮ ಗಾಂಧೀಜಿ ಸ್ವತಂತ್ರ ಗೆದ್ದು ತಂದ ಕಡಿಸ್ಯಾನ
ಹಾ ಹಾ
ನಾಥೂರಾಮ ಗೋಡ್ಸೆ ನಾಯಿ ಸುಳಿ ಮಗ ಮೋಸದಿಂದ ಹಾಕ್ಯಾನ ಗುಂಡ.
ಹೌದ್.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಯಿಗೆ ಹೇಳುತ್ತ ಬರದಿಟ್ಟ ಸಂವಿಧಾನದ ಪುಸ್ತಕ ದಂಡ.
ಹೌದು.
ಹೊತ್ತು ಹೊಂಡುದ್ರಾಗ ರಾಜುರಗೌಡರು ಕೇಳುತ್ತೀವಿ ಲಂಡ.
ತೆಗಿತೇ ಇವ್ರದು ಹತ
ರಬಟ ಮಾಡಿ ರಂಜಿಸಿ ಹೋಗ್ಯಾರ ಈಗ.
ಹೋಗ್ಯಾರಿಪ್ಪ, ಬೈಲಿ ಕೂತಾರ ಹೋಗಿ ಕುರ್ಚಿ ಮ್ಯಾಗ ಕಡೆ.
ಅದಕ್ಕ ಈಗ ಕಾರ್ಯಕ್ರಮ ರಗ್ಗಿರು ಅದಾವ.
ಹಾ ಅದಾರಿಪ್ಪ, ಇನ್ ಮ್ಯಾಗ ಅದಾವ ಏನಿದ್ರು ಕಬಡ್ಡಿ ಕುಸ್ತಿ.
ಹಾ, ಇನ್ ಮ್ಯಾಗ ಅದಾವು.
ಹೌದು.
ಕಬಡ್ಡಿ ಕುಸ್ತಿಯನ್ನ ಮಾಸ್ತರ್ ನೋಡೋಣ, ಕಬಡ್ಡಿ ನೆನಪಾಗ್ಯದ ನನಗ.
ಹೆಂಗ್ರಿಪ್ಪ?
ಯಾಕಂತ ಕೇಳಿದ್ರ, ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರತ್ತ.
ಹಾ ಯಾಕ್ರಿ? ಏನಂತ ಮಾತಾಡ್ತೀರಿಪ್ಪ?
ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರತ್ತ, ನಾಲ್ಕು ಮಂದಿ ಕೂಡಿ ಕೋರ್ಟಿಗೆ ಹೋಗಿದ್ರ ಅವ್ರು ಕೋರ್ಟಿಗೆ.
ಏನಂತ ಮಾತಾಡ್ತೀರಿಪ್ಪ? ಕೋರ್ಟಿಗ್ರಿಪ್ಪ.
ಹಾ ಆ ಕೋರ್ಟಿಗೆ ಹೋದ ಸಂದರ್ಭದೊಳಗೆ ಹೆಣ್ಮಕ್ಳು ಒಬ್ರಿಗೊಬ್ರು ಮಾತಾಡ್ಲಕತ್ರತ್ತ ಅವ್ರು.
ಹಾ ಏನಂತ ಮಾತಾಡ್ತಾರಿಪ್ಪ ಅವರು?
ಮೂರು ಮಂದಿ ಹೆಣ್ಮಕ್ಳು ಕೂಡಿ ಒಬ್ಬಕ್ಕೆ ಕೇಳಿದ್ರತ್ತ ಅವ್ರು.
ಏನಂತ ಕೇಳ್ತಾರಿಪ್ಪ ಹೆಣ್ಮಕ್ಳು ಕೂಡಿ?
ಅಯ್ಯ ಅಯ್ಯ, ನೀ ಯಾಕೆ ಬಂದಿ ಕೋರ್ಟಿಗೆ? ನಿನ್ನ ಗಂಡ ಆ ರಗಡ ಪೇಮೆಂಟ್ ಐತಿ, ಬಸ್ಸಿನ ಕಂಡಕ್ಟರ್ ಅದಾನ ಅಂದ್ರತ್ತ.
ಹಾ ಹೌದು, ಗಾಡಿ ಕಂಡಕ್ಟರ್ ಅದಾನ, ನೀ ಯಾಕೆ ಬಂದಿ ಕೋರ್ಟಿಗೆ?
ಅಯ್ಯ ಪಿಸ್ ಹೋಗಾದಳಕಿ.
ಹಾ ಯಾಕ ಅದ್ರ ಸಲಾಗಿ?
ಯಾಕ ನಿನಗ ದಿನ ಸರ್ಕಾರ ಪೇಮೆಂಟ್ ಬರ್ತೈತೆ ತಿಂಗಳ, ಆದ್ರ ಅಂತ ಗಂಡ ಯಾಕೆ ಡೈವರ್ಸ್ ಕೊಡ್ಲಕತ್ತಿ ಅಂತ ಆ ಹೆಣ್ಮಗಳು ಹೇಳಿದ್ರು.
ಹೌದು. ಏನಂತ ಹೇಳ್ತಾರಪ್ಪ ಹೆಣ್ಮಗಳು ಕಂಡಕ್ಟರ್ ಹೇಳ್ತಿ?
ಅಯ್ಯ ನಂದೇನೆ ಕೇಳ್ತಿದ್ದೆ, ರಾತ್ರಿ ಡ್ಯೂಟಿ ಮುಗಿಸಿ ಮನಿಗೆ ಬಂದ ಗಂಡ ಅಂತ ಕೇಳಿದ್ರು, ಹೊರ ಕಟ್ಟಿ ಮೇಲೆ ಯಾರುಗಳಾರೆ ಮಾತಾಡ್ಕೊತ ಕೂತಿಂದಂದ್ರ ಒಳಗ ಬಾ ಬಾಗಲ ಮುಸ್ತೀನಿ, ಒಳಗ ಬಾ ಬಾಗಲ ಮುಸ್ತೀನಿ ಅಂತ.
ಹಾ ಏನ್ ಮಾಡ್ತಾನ? ಕಂಡಕ್ಟರ್ ಹೇಳ್ತ ಹೇಳ್ತೀರಪ್ಪ.
ಇನ್ನು ಊಟ ಮಾಡಿ ಮನ್ಯಾಗ ಮಲ್ಕೊಂಡಿವಿ ಅಂತ ಕೇಳಿದ್ರ ರಾತ್ರಿ ನಿದ್ದಿಗಣ್ಣಾಗ ಬಡಬಡಿಸ್ತಾನ.
ಹಾ ಏನಂತ ಬರ್ಬರ್ತಾನ್ರಿಪ್ಪ ಕಂಡಕ್ಟರ್?
ಟಿಕೆಟ್ ಕೊಡ್ತೋ ಚಿಲ್ಲರ್ತ, ಟಿಕೆಟ್ ತಗೋ ಚಿಲ್ಲರ್ತ ಅಂತದೇವ ಸಾಕಾಗಿ ಹೋಗಿದ್ರು ಬಾಯಾಗ ಮಾಡ್ಕೊಂಬಲಿ ಅದು.
ಅದ್ರ ಸಲುವಾಗಿ ಡ್ರೈವರ್ಸ್ ಕೊಡಕತ್ತೀನಿ.
ಇಕ್ಕಿದ್ ಬರೋಬರ ಆಯ್ತು. ಇಲ್ಲಿ ಮೂರು ಮಂದಿ ಕೂಡಿ ಹೊಳ್ಳಿ ಮಾತಾಡೋದಕ್ಕೆ ಕೇಳಿದ್ರೆ, ಅಯ್ಯ ಈಗಿನ ಜೀವನ ಭಾರಿ ಆರಾಮ ಐತೆ ಅಂದ್ರು.
ಹ ಕಲ್ ಕೈ ಹಾಕಲ್ಲವ, ನಿನ್ ಜೀವ ಬಹಳ ಆರಾಮ್ ಇರ್ಬೇಕು.
ಯಾಕಂದ್ರೆ ಅಯ್ಯ ಈಗಿನ ಗಂಡ ಹೈಸ್ಕೂಲ್ ಸಾಲಿ ಟೀಚರ್ ಅದ್ರ ತಿಂಗಳ ಪನ್ನಾಸ್ ಹಜಾರ್ ಪೇಮೆಂಟ್ ಬರ್ತದ.
ಹ
ಖರೆ ಇಕ್ಕಿದ ಬಾಳ ಜೀವನ ಆರಾಮ ಐತೆ ಅಂದಾಗ ಅಕ್ಕಿ ಅಂದ್ರು, ಅಯ್ಯ ಹೋಗ ಅಂದಳ ಅಕ್ಕಿ.
ಹಾ ಪಿಶ
ಯಾಕ ಅಕ್ಕಿ ಹೇಳ್ತಾ, ಸಾಲ್ಯಾಗ ಹುಡುಗರು ತಪ್ಪು ಮಾಡ್ತಾರಂದ್ರ ಒಂಟಗಾಲಿನ ಮೇಲೆ ಬೆಂಚ್ ಮೇಲೆ ಹೋಮ್ವರ್ಕ್ ಬರುತ್ತಾನ ನಿಂದ್ರಿಸ್ತಾನವ.
ಏನತ್ರಿಪ್ಪ? ಹಾ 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 ನಿಂದ್ರಿಸ್ತಾನ್ರಿಪ್ಪ, ಮರಕ್ ಬರುತ್ತಾನ ನಿಂದ್ರಿಸ್ತಾನ.
ಜರ ಮನ್ಯಾಗ ಅಡಿಗೆಗೆ ಉಪ್ಪು ಕಡಿಮೆ ಹಾಕಿದ್ನಂದ್ರ
ಹಾ ಹೆಂಡತಿಗೆ ಏನ್ ಮಾಡ್ತಾ?
ಕಿಚನ್ ಕಟ್ಟಿ ಮೇಲೆ ಎದ್ದು ನಿಂದ್ರಿಸ್ತದ, ಇದ್ರ ಮಣ್ಣಾಗಿಲ್ಲ ಅಂದಳ ಆಕಿ.
ಬರ್ಸನ್ ಕಟ್ಟಿ ಮ್ಯಾಗೆ ಅದ್ ನಿಂದ್ರಿಸುದು ಒಂಟಗಾಲ ಮ್ಯಾಗ.
ಹೆಂಗಂದ್ರು?
ಹೌದು.
ಇನ್ನು ಎಲ್ಲಾರು ಕೂಡ್ಕೊಂಡು ಮತ್ತೊಬ್ಬಕ್ಕೆ ಕೇಳಿದ್ರು.
ಏನತ್ರಿಪ್ಪ?
ಅಯ್ಯೋ, ಈಕಿನ ಜೀವನ ಭಾರಿ ಆರಾಮ ಐತಿ ಅಂದ್ರು.
ಹೌದ್.
ಯಾಕಂತ ಕೇಳಿದ್ರೆ ಕ್ರಿಕೆಟ್ ಮ್ಯಾಚ, ಕಬಡ್ಡಿ ಮ್ಯಾಚ ನಡೆದಾವ.
ನಡ್ದವ್ ನಡ್ದವ್ರಿಪ್ಪ.
ಯಾಕೆ ಈಕಿನ ಜೀವನ ಆರಾಮ ಅಂತ ಕೇಳಿದ್ರೆ ಈಕಿನ ಗಂಡ ಒಳ್ಳೆ ಕರ್ನಾಟಕದ ಕಬಡ್ಡಿ ಆಟಗಾರ ಪ್ಲೇಯರ್ ಅದಾನ,
ಹೌದು, ದೊಡ್ಡ ಕಲಾವಿದ ಅದಾನ,
ದೊಡ್ಡ ಕಲಾವಿದ ಅದಾನ, ಅದಕ್ಕೆ ಆರಾಮ ಐತಿ ಅಂದಾಗ ಆಕಿ ಅಂದಳು, ಅಯ್ಯ ಹೋಗ ನೀನು ಅಂದಳು ಆಕಿನು.
ಏನತ್ರಿಪ್ಪ? ಹಾ ಹೌದ್.
ಯಾಕಂದ್ರು ಅದ್ರ ಬಾಯಾಗ ಮಾಡುತ್ತಂಬ್ಲಿ ರಾತ್ರಿ ಊಟ ಮಾಡಿ ಮನ್ಕೊಳಕ್ ಹೋದ ಬಳಕ ಬರ್ತದ ಕಬಡ್ಡಿ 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 ಅಂತದ, ಮತ್ತ ಮುಟ್ತದ ಓಡ್ತದ.
ಹಾ ಬರೇ ಮಂಚ ಮುಚ್ಚುದು ಹೊರಗೆ ಹೋಗುದು, ಮಂಚ ಮಂಚನು ಮುಚ್
ಕಬಡ್ಡಿ ಕಬಡ್ಡಿ ಅಂತ ಬರ್ತದ, ಮಚ್ಚ ಮುಟ್ತದ ಓಡ್ತದ. ಒಂದು ದಿನ ಬೋನಸೇ ಮಾಡಿಲ್ಲ ಅಂದ್ರೆ.
ಹಾ ಹೌದು, ಮುಟ್ಟುದು ಹೊರಗೆ ಹೋಗುದು, ಪ್ಲೇಯರ್ ಹೊಡಿಲಿಲ್ಲ ಹೊಟ್ಟೆ.
ಅಂದ್ರ ಇವ್ರು ಮೂರು ಮಂದಿ ಕೂಡಿ ನಾಲ್ಕನೇದಕ್ಕೆ ಕೇಳಿದ್ರು.
ಹಾ
ಅಯ್ಯೋ, ಈಗಿನ ಜೀವನ ಭಾರಿ ಆರಾಮ, ಅದಕ್ಕಿನ ಗಂಡ ಎಂ ಎಲ್ ಎ ನಾನು, ದೊಡ್ಡ ಸಾಹೇಬ್ ಎಂ ಎಲ್ ಎ ಅಂದ್ರು.
ಹೌದ್, ದೊಡ್ಡ ಸಾಹೇಬ್ ಅದಾನ
ಯಾಕಂದ್ರೆ ಇಡೀ ತಾಲೂಕು ಪಾರ್ಟಿ ಪಂಡಲ್ ಈಕಿನ ಗಂಡನ ಕೈಯಾಗ ಬರ್ತದ, ಅದಕ್ಕೆ ಆರಾಮ ಅಂದಾಗ ಅಕ್ಕಿ ಅಂದ್ರು, ಅಯ್ಯ ಹೋಗಾನೇನ ಅಂದ್ರ ಅಕ್ಕಿ.
ಬರ್ತಿದ್ರಿಪ್ಪ. ಹಾ
ಯಾಕಂತ ಕೇಳೋಣ ಅಕ್ಕಿ ಹೇಳೋಳು, ಅಯ್ಯ ನಿನ್ನೆ ರಾತ್ರಿ ಊಟ ಮಾಡಿ ಮನ್ಕೊಳ್ಳಾಗ ನನ್ನ ಗಂಡನ ಕಿವ್ಯಾಗ ಒಂದು ಮಾತು ಹೇಳುತ್ತಾನೆ, ಸುಖದ ಸುದ್ದಿ ಅಂತ ಹೇಳಿ, ಸಂತೋಷದ ಸುದ್ದಿ ಅಂತ ಹೇಳುತ್ತಾನೆ.
ಏನತ್ರಿಪ್ಪ? ಹಾ ಏನ್ ಮಾಡ್ತಾನ? ಒಳ್ಳೆ ಸುದ್ದಿ ಹೇಳಕತ್ ಹೋಗಿನಿ.
ಹೇಳಕ್ ಹೋಗಿದ್ದೆ, ನನ್ನ ಗಂಡನ ಕಿವ್ಯಾಗ ಒಂದು ಮಾತು ಹೇಳ್ದೆ, ರೀ ನಾ ತಾಯಿ ಅಲ್ಲಕತ್ತೀನಿ, ನೀವು ತಂದೆ ಅಲ್ಲಕತ್ತೀರಿ.
ಏನತ್ತ? ಹೋ ಹೌದು, ಹೊಸ ಸುದ್ದಿ ಹೇಳ್ದ್ರಿಪ್ಪ ಹೇಳ್ತಿ.
ನಾವೊಂದು ಮೂರು ತಿಂಗಳು ಹೊಟ್ಟಿದ್ದೀನಿ ಅಂದ್ರೆ ಹೆಣ್ಮಗಳು.
ಹೌದು, ಅವಾಗ ಏನ್ ಹೇಳ್ತಾರ್ರಿಪ್ಪ ಗಣಮಗ?
ಯಾಕ ಎಂ ಎಲ್ ಎ ಅನ್ಬೇಕು?
ಹಾ ಸಾಹೇಬ,
ಇದಕ್ಕೆ ನಾ ಕಾರಣ ಅಲ್ಲ, ಇದಕ್ಕೆ ವಿರೋಧ ಪಕ್ಷದವರು ಕಾರಣ ಅಂತ. ಯಾಕ ಯಾರಿಗೆ ಗೊತ್ತ? ಹಂಗ ಈ ಮಾಸ್ತರ್ ಯಾಕ ಬಂದ ನನಗೆ ತಿಳಿಯಲಾಗ್ಯದ.
ಹೌದು, ಮಾಸ್ತರ ಅಂತೆ ಹತ್ತಲಾಗ್ಯದ.
ಅವ ಹೇಳ ಬಡ್ಡಾಕತ್ತ ಒಂದು ಸಿದ್ದಣ್ಣ ಏನಂತೇಳಿ, ಎರಡು ಕಿಲಾರ್ ಹೋರಿ ಕೂಡ್ಯಾರ ಬಿಟ್ಟು ಬಿಡ್ರಿ, ಆ ಕಡೆ ಹೋಗಿ ನಾವು.
ಏನತ್ತ? ಹೌದು ಹೌದು, ಅಂದಾನ್ರಿಪ್ಪ ಅಂದಾನ.
ಹೇ ಸಿದ್ದಣ್ಣ, ಸೋದರ ದೈವ ಎಂಟು ಕಿಲಾರ್ ಹೋರಿ ತಂದು ಹೂಡ್ಯಾರ ಅಂತ ಕೇಳಿದ್ರ ಒಂದು ಬಾರ್ ಹತ್ತು ಬಾರ್ ಹೆಗಲಿ ಮೇಲೆ ಹಾಕೊಂಡು ಕೈಯಾಗ ಪ್ಯಾಕೆಟ್ ಹಿಡ್ಕೊಂಡು ಕೂತಾರ ಅವರು.
ಬಲೆ ಹತ್ರ. ಹಾ
ಹೊತ್ತೊಂಡುತ್ತಾರೆ ಯಾವ ಲಗಾಸುಗೋಸ್ಕರವಾಗಿ
ಹೌದು, ಹಾಕ್ಯಾಕ ಹಾಕ್ಯಾಕ ಹೊಡಿತಾರಪ್ಪ ಗೂಟೆ ಕಟ್ಟವ್ರು.
ಸುಮ್ಮ ಕೂತಾರ ಅಂತ ಮಾಡಿದ್ವಿ, ಎತ್ತ ಆ ಕಡೆ ಹೋಗಿ ಬಿಡ್ತಾರ ಅಂತ ಮಾಡಿದ್ವಿ.
ಅವ್ರ್ಯಾಕ್ ಬಿಟ್ಟಾರಿಪ್ಪ, ರೊಕ್ಕ ಕೊಡ್ತಂದಾರ ಅವ್ರ ಎತ್ತುಗಳಲ್ಲಿ.
ಅಂದಂಟ ರೊಕ್ಕ ಕೊಟ್ಟಾರ.
ಹೌದ್.
ಯಾಕ್ರಿ ಬಿಡ್ತೀರಿ ಆ ಕಡೆ ಹೋಗ್ಗಳು ಅಂದ್ರ? ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಎರಡು ಹೋರಿಗಳು ಹೂಡ್ಯಾರ ಅಂತ ಕೇಳಿದ್ರ, ಇವತ್ತು ಎರಡು ಹೋರಿ ಹೊತ್ತೊಂಡುದ್ರಾಗ ಹೆಂಗ ಕರೆ ಹರಿತದ್ರ ವರ್ಷ ಸ್ವಾಮಿ, ಹಂಗ ಏಳೂರು ಕರಿ ಶಿವರಿಗೆ ಹೋರ ಹರಿಬೇಕಾಗ್ಯದ, ಉತ್ತನಾಳ್ ಹೋರಿ ಹರಿಬೇಕಾಗ್ಯದ.
ಹಾ ಯಾಕ್ರಿಪ್ಪ? ಹಾ ಹೌದ್ ಹೌದು
ಹರಿದ ಬಂಡಾರ ಹರಿಸುವುದಾದ ಜೋಗುರಾಯ್ ಇರ್ಲಿ, ಬಹಳ ಮಾತಾಡಲಾರ್ದನೆ ಅಣ್ಣ.
ಹೌದು ಹೌದ್. ಅವ್ರ ಬೇರೆ ಅದೇಳ್ರಿಪ್ಪ ಅಂದ್ರ ಬಾರ.
ಯಕ್ಕ ರಾಜ ರಾಣಿ ನಿನ್ನ ಕೈ ಒಳಗೆ, ಹಿಡಿ ಮಣ್ಣು ನಿನ್ನ ಬಾಯಿ ಒಳಗೆ.
ಹೌದು ಹೌದು ಹೌದು
ಅವು ಸುಖಕ್ಕಿಲ್ಲ, ಅವು ಸ್ವಲ್ಪ ಬಂದಿಡ್ರಿ.
ಹೌದು.
ಯಾಕಂತ ಕೇಳಿದ್ರ ಬಹಳಷ್ಟು ಮಾರ್ಮಿಕವಾಗಿ ನಮ್ಮ ಜೊತೆಯಲ್ಲಿ ಇದ್ದಿರ್ತಕ್ಕಂಥ ಕಲಾವಿದರು ಎರಡು ವಿಷಯ ಇಟ್ಟಾರ, ನೇರವಾಗಿ ವಿಷಯ ಮಾತಾಡೋದೈತಿ.
ಯಾಕ್ರಿಪ್ಪ? ಹೌದು.
ಕಮಿಟಿಯರ್ ಸೂಚನಾ ಕೊಟ್ಟಾರ, ಎರಡು ನಡೀತದ ಅಟ್ಟೆ ತೋರಿಸ್ರಿ.
ಹೌದು, ಹೆಚ್ಚಿಗೆ ತುರ್ಸ್ಲಕ್ ಹೋಗ್ಬ್ಯಾಡ್ರಿ.
ಹೆಚ್ಚಿಗೆ ವಿಷಯಗಳನ್ನು ಬಳಸಲಿಕ್ಕೆ ಹೋಗ್ಬೇಡ್ರಿ. ಯಾಕಂತ ಕೇಳಿದ್ರೆ ಹಾಡಿ ಗಟ್ಟಿ ಹೆಚ್ಚಾಗ್ಬೇಕಂತ ಹೇಳಿದ್ರು ಅವ್ರು.
ಹೌದು, ಬರೋಬರಿ ಅದ.
ಬರೋಬರಿ ಅದ ಮಾತ. ಯಾಕಂತ ಕೇಳಿದ್ರೆ ಏನ ಮಾಡೋದು ಶ್ರೇಷ್ಠ, ಏನ್ ಹೇಳೋದು ಶ್ರೇಷ್ಠ ವಿಷಯ ನಮ್ಮ ರಾಜೂರು ಗ್ರಾಮದ ಗೌಡ್ರು ಬಂದಾರ.
ಹಾ ಹಾ ಇಟ್ಟಾರಿಪ್ಪ. ಹೌದ್, ಊರ್ ಗೌಡ್ರು, ಊರ್ ಗೌಡ್ರದಾರಿಪ್ಪ ಅವ್ರು.
ಗೌಡ್ರು ಬುದ್ಧಿವಂತ ಗೌಡ್ರು. ಹಂಗೆ ಗೌಡ್ರು ಕೆಲಸ ಮನೆಯೆಲ್ಲ ಹೊಲಸ.
ಹೌದ್, ಗೌಡ್ರಿಗೇನ್ ಗೊತ್ತ?
ಮತ್ತೆ ಇಲ್ಲಿ ಯಾರು ಗೌಡ್ರು ಇದ್ದವ್ರು ಶಿಕ್ಷೆ ಬರಬೇಡ್ರಪ್ಪ.
ಹಾ ಹಾ ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ ನಮ್ಮ ಗೌಡ್ರ ವಿಷಯ ಇಟ್ಟಾರ ಏನಂತೇಳಿ, ಮಾಡುವುದು ಶ್ರೇಷ್ಠ ಏನು ಹೇಳುವುದು ಶ್ರೇಷ್ಠ?
ಏನಂತ ಇಟ್ಟಾರಿಪ್ಪ? ಹೌದು, ಯಾವಾಗ ಎಡ್ಡು ಕುರ್ದಾಗ ಒಂದ್ ಹಿಡಿ ಅಂದಾರ.
ಯಾವಾಗ ವಿಷಯ ಹಿಡಿತೀರಿ ಹಿಡಿಕೆ ಮಾಸ್ತರ, ಅದರಾಗ ಬೆಟ್ಟ ವಿಷಯ ಹೆಚ್ಚು ಮಾಡಿ ಆರತಿ ಮಾಡ್ತೀನಿ ಅಂತ ಹೇಳಿ ಸರಜೋಡಿ ಸಂಘದವ್ರು ಹೇಳ್ಯಾರ.
ಹಾ ಹಾ ಹೌದ್ ಹೇಳ್ಯಾರಿಪ್ಪ.
ಇನ್ನು ಅದರ ಪಾಲ ಹಿಡಿಬೇಕಾಗ್ಯದಲ್ಲ ನಾವು.
ಹಾ, ಯಾವಾಗ್ರಿಪ್ಪ ಪಾಲ ಹಿಡಿದು?
ಯಾವಾಗ ಹಿಡಿಬೇಕಂತ ಮಾಡಿದಿ?
ಯಾವಾಗ ಹಿಡಿದಿಲ್ಲ, ಹೊಟ್ಟೆ ಬಿಟ್ಟು ಬಿಡ್ಬೇಕತ್ತಿನ ಎಡ್ಡು.
ಬಿಟ್ಟರೆ ಒಟ್ಟ ಬಾರಿನ ಬಾರ್ಪಲ್ ಹೇಳಿ ಕೇಳಿ ಬರ್ತಾವ.
ಇಲ್ರಿಪ್ಪ, ನಮಗರ ಏನು ಗೊತ್ತಾಗಲ್ಲ, ಇದು ಯಾವಾಗ ಹಿಡಿಬೇಕು ಅನ್ನೋದು ಗೊತ್ತಾಗಲ್ಲ ನಮಗ.
ಅದಕ್ಕೆ ಹೇಳ್ತಾನೆ ಸಿದ್ಧಲಿಂಗ ಕವಿ, ಆಗಸ್ಟ್ ಪಂದ್ರಕ್ಕೆ ಅಮೃತದ ಜಾಂಡ, ಭಕ್ತದ ಹಾರಿಸೋನು ಭಾರತ ಜೆಂಡ.
ಹಾ ಹಾ ಹಾ
ಆಗಸ್ಟ್ ಪಂದ್ರಕ್ಕೆ ಅಮೃತದ ಜಾಂಡ, ಭಕ್ತಿಲಿ ಹಾರಿಸೋನು ಭಾರತ ಜೆಂಡ, ಕೇಸರಿ ಬಿಳಿ ಹಸಿರು ಪಟ್ಟಿ ಒಳಗ ಚಕ್ರ ಐತಿ ರೌಂಡ.
ಹೌದು.
ಮಹಾತ್ಮ ಗಾಂಧೀಜಿ ಸ್ವತಂತ್ರ ಗೆದ್ದು ತಂದ ಕಡಿಸ್ಯಾನ ದಂಡ.
ಹಾ ಹಾ
ನಾಥೂರಾಮ ಗೋಡ್ಸೆ ನಾಯಿ ಸುಳಿ ಮಗ ಮೋಸದಿಂದ ಹಾಕ್ಯಾನ ಗುಂಡ.
ಹೌದ್
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಯಿಗೆ ಹೇಳುತ್ತ ಬರದಿಟ್ಟ ಸಂವಿಧಾನದ ಪುಸ್ತಕ ದಂಡ.
ಹೌದು.
ಮತ್ತು ಹೊಂಡುದ್ರಾಗ ರಾಜೂರಗೌಡರು ಕೇಳುತ್ತೀವಿ ಲಂಡ.
ತೆಗಿತೇ ಇವ್ರದು ಹದ.
ಇರ್ಲಿ, ಯಾಕಂತ ಕೇಳಿದ್ರ ಸ್ವತಂತ್ರ ಸಿಕ್ಕ ಇಲ್ಲಿಗೆ ಎಪ್ಪತ್ತಾರು ವರ್ಷ ಆಯ್ತು.
ಹಾ ಹಾ ಹಾ, ಸಿದ್ದು ಏನ್ ಹೆಡಕ್ ಹಾಕ್ಲಾಕತ್ತ ನೋಡ್ರಿ ಈಗ ಮತ್ತೆ.
ಇಲ್ಲ ನಡೀತದ ಹಂಗೆ.
ಹೌದು.
ಮೊದಲನೇ ಸಾರಿ ಸ್ವತಂತ್ರ ಸಿಕ್ಕಾಗ ಏನ್ ಮಾಡಿದ್ರು?
ಹಾ, ಏನ್ ಮಾಡ್ತಾರಿಪ್ಪ?
ಆ ವಿಷಯ ಮತ್ತೆ ಮಾತಾಡೋಣ. ಯಾಕಂತ ಕೇಳಿದ್ರೆ ಈಗ ವಿಷಯ ನೇರವಾಗಿ ಮಾತಾಡೋಣ, ಆಗ್ಬಾರ್ದ, ಅವ್ ನಡೆಯಲ್ಲಿ ನಡೆಸೋನು.
ಹೌದ್, ಬರ್ರಿ. ಹೌದು,
ಇನ್ನು ಮಾಡುವುದು ಶ್ರೇಷ್ಠ ಅಂತೇಳಿ ಪಾಲು ನಮ್ಮ ಪಾಲಿಗೆ ಉಳಿ.
ಉಳಿಲಿ, ನಮ್ಮ ಪಾಲಿಗೆ ಉಳಿಲಿ.
ಯಾರ ಪಾಲಿಗೆ? ಶಿವನಿಗೆಯವರ ಪಾಲಿಗೆ ಪಾಲ ಯಾವಾಗ ಉಳಿಲಿ?
ಯಾವಾಗ್ರಿಪ್ಪ?
ಮಾಡುವುದು ಶ್ರೇಷ್ಠ ಅಂತಕ್ಕಂಥ ಪಾಲ ನಮ್ಮ ಪಾಲಿಗೆ ಉಳಿಲಿ.
ಉಳಿಲ್ರಿಪ್ಪ, ಉಳಿಲಿ.
ಇನ್ನು ಹೇಳೋದು ಶ್ರೇಷ್ಠ ಅಂತೇಳಿ ಪಾಲ ಸರ್ಜೋಡಿ ಸಂಘದವರಿಗೆ ವಿಷಯ ಉಳಿಲಿ.
ಅವ್ರು ಸರ್ ಹೇಳ್ತಾರಿಪ್ಪ. ಹೌದು,
ಇನ್ನು ಮಾಡೋದು ಹೆಂಗ ಶ್ರೇಷ್ಠ ಅದ?
ಹೆಂಗಂದ್ರಿಪ್ಪ ಮಾಡುದು ಶ್ರೇಷ್ಠ? ಏಯ್ ಯಾಕಪ್ಪ ಕುರು ನಿಮ್ಮ ಹೌದ್,
ಪಾರ್ವಳೆ ಹಿಂಗೆ ರೀ. ಯಾಕಂತ ಕೇಳಿದ್ರೆ ಪಾಳೆ
ಹೇ ಕುಂದ್ರಸ್ತಾರಲ್ರಿ ಅಮಾಸದ ಐದ್ ದಿನಕ್ಕ
ಏಳನೇ ತಾರೀಕು ಕುಂಡ್ರಲಿ ಅಥವಾ ಎಂಟನೇ ತಾರೀಕು ಕುಂಡ್ರಲಿ ಗಣಪತಿ ಕುಂಡಿರ್ತಾವ.
ಹಾಕ್ ಕುಂದ್ರಸ್ತಾರಿಪ್ಪ.
ಆ ಗಣಪತಿ ಕೂತಾಗ ಎಲ್ಲಾರು ಜೈಘೋಷ ಹಾಕ್ತಾರ ಗಣಪತಿಗೆ.
ಹೌದು, ಗಣಪತಿ ಮಪ್ಪ ಮೋರಯ್ಯ ಅಂತ ಹೇಳಿ.
ಗಣಪತಿ ಬಪ್ಪ ಮೋರಯ್ಯ ಅಂತೇಳಿ ಜೈಘೋಷ ಹಾಕ್ತಿದ್ರು.
ಹೌದು,
ಆ ಹುಡುಗರು ಗುಂಪಿನ್ಯಾಗ ಒಬ್ಬ ಬಾಯಿ ಬರ್ಲಾರ ಮೂಕ್ ಹುಡುಗಿದ್ದ ಇಲ್ಲಿ ದಾಂಧಿ ಮಾಡ್ತಾರಲ್ಲ ಹಿಂಗೆ.
ಮೂಕದ ನೋಡ್ರಿ, ಕಿಲಿ ಕುತ್ತ ನೋಡ್ರಿ, ಇವನು ಮುಖ್ಯ ಅದ ಅಂತೀರ.
ಆ ಮೂಕ್ ಹುಡುಗಿ ಏನ್ ಮಾಡ್ತಿತ್ತು?
ಏನ್ ಮಾಡ್ತಿದ್ರಿಪ್ಪ?
ಎಲ್ಲಾರು ಗಣಪತಿ ಬಪ್ಪ ಅನ್ನೋದು ಪಪ್ಪ ಪಪ್ಪ ಹಿಂಗ ಮಾಡ್ತಿತ್ತು.
ಪಪ್ಪ ಪಪ್ಪಯ್ಯ.
ಬಾಯಿ ಮೂಕಿತ್ತು.
ಹೌದ್,
ಅವಾಗ ಪಾರ್ವತಿ ಸಿಟ್ಟು ಬಂದ, ಸಿಟ್ಟು ಬಂದ ಹೇಳ್ತಾಳ, ಹೇ ಪರಮಾತ್ಮ ನನ್ನ ಮಗನಿಗೆ ಇಡೀ ಭೂಮಂಡಲದಾಗ ಎಲ್ಲರೂ ಜೈವರ್ಷ ಹಾಕ್ತಾರೆ.
ಹಾ, ಏನಂತ? ಹೌದ್.
ಕರೆ ಆ ಹುಡುಗರು ತಂಡಿನೊಳಗೆ ಒಬ್ಬ ಹುಡುಗಗೆ ಬಾಯಿ ಬರ್ಲಾರ್ದ ಮೂಕು ಮಾಡಿಟ್ಟಿದಿ, ಅದು ಪಪ ಪಪ ಎಲ್ಲ.
ಅವನಿಗೆ ಮಾತು ಕೊಡು,
ಅವನಿಗೆ ಮಾತು ಕೊಡು, ಅವನು ನನ್ನ ಮಗನಿಗೆ ಜೈಘೋಷ ಹಾಕಲಿ ಅಂತ.
ಹೌದು.
ಪಾರ್ವತಿ ಹೇಳ್ತಾಳ, ಏ ಪರಮಾತ್ಮ ಹೇಳ್ತಾನೆ, ಪಾರ್ವತಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಸಂರಕ್ಷಣೆ ಮಾಡ್ತೀನಿ ಅಂತ ಕೇಳಿದ್ರೆ ಯಾವ ವಸ್ತು ಹೆಂಗ್ ಇಡಬೇಕು ಅಂತ ನನಗೆ ಗೊತ್ತದ, ಹಂಗ ಇಟ್ಟಿನ ಅವನಿಗೆ ಬಿಡು ಅನ್ನೋ.
ಹೇಳ್ತಾಳ, ಹೌದು, ನಿನಗೆ ಗೊತ್ತಾಗಲ್ಲ, ಸುಮ್ಮ ಕುಂದ್ರ ಅಂತ ಹೇಳ್ತಾನ.
ಕೇಳಲಿಲ್ಲ, ಹೆಣ್ಣಿಗೆ ಹಠ ಕೆಟ್ಟ, ಗಂಡಿಗೆ ಚಟ ಕೆಟ್ಟ.
ಹೌದು.
ಪರಮಾತ್ಮ ಕೇಳದ ಮಾತ.
ಹೌದು.
ಪರಮಾತ್ಮ ಕೇಳಿ ಏನ್ ಮಾಡ್ದ?
ಏನ್ ಮಾಡ್ತಾನ್ರಿಪ್ಪ?
ಇರ್ಲಿ ತಗೊಂಡ್ ತಿಳ್ಕೊಂಡು ತನ್ನ ಕಮಾಂಡ್ನಾಗ ನೀರು ತಗೊಂಡ ಹುಡುಗನ ಮೈ ಮೇಲೆ ಸಿಂಪಡಿಸಿ ಬಿಟ್ಟ.
ಹೌದ್.
ಹುಡುಗಗ ಬಾಯಿ ಬಂತ್ರಿ, ಹುಡುಗಗ ಬಾಯಿ ಬಂದ ಬಳಿಕ ಹಿಂಗ ಮ್ಯಾಗ ನೋಡಿ ಅಂದತ್ತ.
ಗಪ್ಪನೆ ಮಾತು ಬಂದು ಏನತ್ತಾನ್ರಿಪ್ಪ?
ಮ್ಯಾಗ ಯಾವ ಬೋಸಡಿ ಮಗ ಹುಚ್ಚಿ ಹೋಯ್ತು ಅನ್ನತ್ತ.
ಹಾ ನೋಡ್ರಿ, ಮಾತು ಕೊಟ್ರೆ ಹಿಂಗದ, ಮಾತು ಕೊಡ್ಲಿಲ್ಲ ಅಂದ್ರೆ ಹಂಗದ.
ಅದಕ್ಕ ಮೊದಲು ನಾನು ಹಾಕೊಂಡ ಮಗ ಹೆಂಗ ಹಂಗೆ ಇಡು ಅಂದ್ರತ್ತ ಪಾರ್ವತಿ. ಹಂಗ ಹುಡುಗರು ಹಿಂಗಿರ್ತಾವ, ಇರ್ಲಿ.
ಹೌದ್. ಇರ್ಲಿ.
ಮಾಡೋದು ಹೆಂಗ ಶ್ರೇಷ್ಠದ ಜಗತ್ತಿನ್ಯಾಗ.
ಹೆಂಗ ಶ್ರೇಷ್ಠದ್ರಿಪ್ಪ ಮಾಡುದು?
ನನ್ನಪ್ಪ ಮುತ್ಯ ಮಾಳಿಂಗರಾಯ ಜನ್ಮ ತಾಳಿ ಬಂದ ಎಲ್ಲಿ?
ಎಲ್ರಿಪ್ಪ?
ಸಾತಾರ ಜಿಲ್ಲಾ ಪಲ್ಟಾಣ ತಾಲೂಕಿನ ಪೈಕಿ ಬಾರಾಮತಿ ಒಳಗ ಅರಿಸು ಸುಕ್ಕಪ್ಪ ರಾಯ ಮಡದಿ ಅಮೃತ ಬಾಯಿ ಪುಣ್ಯ ದಂಪತಿಗಳ ಗರ್ಭದೊಳಗ
ಹೌದ್.
ಹುಟ್ಟಿ ಬಂದ.
ಹೌದು.
ಮಾಳಿಂಗರಾಯ ಕಪ್ಪಿಲೆ ಕರಿಚಲುವ ಮುಪ್ಪಿಲೆ ಹಿರಿಯನಿದ್ದ.
ಹೌದು.
ಅಂತ ಸಿದ್ಧ ಮಾಳಿಂಗರಾಯ ಸಣ್ಣ ವಯಸ್ಸಿನಾಗ ಜಾತ ಜೊತೆ ಜಗ್ಗಪ್ಪ ಮಾಳಪ್ಪರಿಬ್ರು ಆಡಿನ ಮನೆಯಾಗ ಅಣ್ಣ ತಮ್ಮರಿದ್ದರು.
ಹೌದು.
ಆ ಎರಡು ಮಕ್ಕಳು ಕೂಡಿಕೊಂಡು ಯಾರು ಮಾಡ್ತಿದ್ರು?
ಯಾರು ಮಾಡ್ತಿದ್ರಿಪ್ಪ?
ಭೀಮಾ ನದಿಯ ದಂಡಿ ಮೇಲೆ ಹೋಗಿ ಮಣ್ಣಿನ ಗುಡಿ ಕಟ್ಟಿ ಮಣ್ಣಿನ ಲಿಂಗ ಮಾಡ್ತಿದ್ದ.
ಹೌದು.
ಲಿಂಗ ಮಾಡಿ ಅದಕ್ಕೆ ಎಡಿ ಮಾಡಿ ಬಾಣ ಹಿಡಿದು ಹೂ ಆರಿಸುದು, ಪೂಜೆ ಮಾಡುದು ಮಾಳಿಂಗರಾಯ ಮಾಡ್ತಿದ್ದ.
ಹೌದ್.
ಸಣ್ಣ ವಯಸ್ಸಿನಾಗ ಮೂರು ವರ್ಷದ ಮಗ ಮಾಳಿಂಗರಾಯ.
ಹೌದ್. ಮೂರು ವರ್ಷ ಇದ್ದಾಗೆ.
ಮೂರು ವರ್ಷನಾಗಿದ್ದಾಗ ಇನ್ನೊಂದು ತಿಳುವಳಿಕೆ ಇರೋಗಿಲ್ಲ ನಮ್ಮ ಕುಸುವಳಿಗೆ.
ಹೌದು.
ಆದ್ರೆ ನನ್ನಪ್ಪ ಶುದ್ಧ ಮಾಳಿಂಗರಾಯ ಆ ಹೊಳಿ ದಂಡಿಗೆ ಗುಡಿ ಕಟ್ಟಿ ಗುಡಿ ಮಾಡಿ ಲಿಂಗ ಮಾಡಿ ತಂದಿರ್ತಕ್ಕಂಥ ಬುತ್ತಿ ಎಡಿ ಮಾಡಿ ಹಿಡಿತಿದ್ದ.
ಹೌದು.
ತಾಯಿಗಳ ಕಣ್ಣವ ನದಿ ನೀರು ತರಬೇಕಂತ ತಿಳ್ಕೊಂಡ.
ಹಾ.
ಬಾರಾಮತಿ ಗೌಡರಿಗೆ ಬುತ್ತಿ ಕಟ್ಟಬೇಕು, ಬುತ್ತಿ ಬಾನ ಮಾಡಬೇಕು, ಏಳ್ನೂರು ಕಿಲ್ಲರ್ ಗೊತ್ತಾಗ್ತದೆ ಅಂತ ತಿಳ್ಕೊಂಡ.
ಹೌದ್.
ಆ ರನ್ನದ ಕೂಡ ಹಿಡಿದು ಚಿನ್ನದ ಸಿಂಬಿ ಮಾಡಿ ಹೊನ್ನ ಹಸ್ತಿಲ ದಾಟಿ ಎಲ್ಲಿಗೆ ಬಂದಾಳ?
ಎಲ್ಲಿಗೆ ಬಂದಾಳ್ರಿಪ್ಪ?
ಅದೇ ನದಿ ನೀರಿಗೆ ಬರ್ಲಾಕ ತಾಯಿಗಳ ಕಣ್ಣವ.
ಹೌದು.
ಬರ್ತಿರ್ತಕ್ಕಂಥ ತಾಯಿಗಳ ಕಣ್ಣವ ದೂರಿಂದ ಮಕ್ಕಳು ನೋಡ್ತಾಳ.
ಹಾ ಹಾ.
ಮಕ್ಕಳು ಎಲ್ಲಿ ಹೋಗ್ಯಾವ ಮನಿ ಒಳಗೆ ಹುಡುಕಾಡ್ತಿದ್ದೆ. ಮಕ್ಕಳು ಬಂದು ನದಿ ದಂಡಿಗೆ ಆಟ ಆಡಕತ್ತಾವ ಅಂತ ತಿಳ್ಕೊಂಡು ತಾಯಿ ಕಣ್ಣವ ಕಣ್ಣಾರೆ ಕಂಡು.
ಹೌದು, ಹರುಷದಿಂದ ಬಂದಳು.
ಹರುಷದಿಂದ ತಾಯಿ ಬರುವಂತ ಸಂದರ್ಭದೊಳಗೆ ತಾಯಿ ಮುಂದೆ ಮುಂದೆ ಅಯ್ಯೋ ನಾಗೇಶ ಹೆಡಿ ತಗಲ ಹೊಂಟ ಸಣ್ಣ ಮಕ್ಕಳ ಆಡ್ತಿದ್ದು ಜಾತದ ಜೊತೆ ಜಕ್ಕಪ್ಪ ಮಾಳಪ್ಪ ಅವ್ರ ಕಡೆ ಹೊರಟು.
ಹೌದು, ಸಣ್ಣಗೆ ಹೊರಟ್ರಿಪ್ಪ ನಾಗಪ್ಪ.
ಸಣ್ಣಗೆ ಹೊರಟು. ಅವಾಗ ತಾಯಿ ಮೇಲೆ ಕಣ್ಣವ ಮೂಲ ಹಲ್ಲು ಮೈ ಮೇಲೆ ಬಿದ್ದಾಗ, ಚಿಕ್ಕಿ ಬಿದ್ದಾಗ, ಸಿಡಲು ಬರದಾಗ ಯಾವಾಗ ತನ್ನ ಮಕ್ಕಳಿಗೆ ಎಲ್ಲ ಮಗು ಮಾಲಿಂಗರಾಯ, ಏಪ ಜಗ್ರಾಯ, ನಾಗರ ಹಾವು ಹರಿದಾಡ ಹಾವು ಹರಿದ ಮೈ ಮೇಲೆ ಬರ್ಲಾಕತ್ತೈತು, ನಿಮ್ಮನ್ನ ಕಚ್ಚಿತ್ತು ಎದ್ದು ಹೋರಿ ಎದ್ದು ಹೋರಿ ತಿಳ್ತಿಳು ತಾಯಿ ಕಣ್ಣ.
ಏನಂತ? ಹಾ ಹಾ ದೂರ ಓಡಿ ಹೋಗ್ರಿ ಓಡ್ ಹೇಳ್ತಿಳು ತಾಯಿ ಇದ್ದಕ್ಕಿ.
ಓಡಿ ಹೋರಿ ತಿಳ್ತಿಳು.
ಹೌದ್.
ಕರೆ ನನ್ನಪ್ಪ ಮಾನವರಲ್ಲಿ ಮನೆಗೇನಿ, ಸಿದ್ಧರಲ್ಲಿ ಶಿವಗೇನಿ, ದೇವರಲ್ಲಿ ದೇವಗೇನಿ, ಸಿದ್ಧ ಮಾಲಿಂಗರಾಯ ಭಾಗವತಿ ಗೌಡರ ಪುತ್ರ.
ಹೌದು ಸಿದ್ಧ ಮಾಳಿಂಗರಾಯ. ಹಾ
ಆ ಆಟ ಆಡ್ತಿರ್ತಕ್ಕಂಥ ಆಟ ಅಲ್ಲೇ ಬಿಟ್ಟು ಹರಿದಾಡ ಹಾವು ಓಡ್ತಾ ಬಂದ ಕೈಯಾಗ ಹಿಡಿದ ಸಿದ್ಧ ಮಾಲಿಂಗರಾಯ.
ಹೌದು ಯಪ್ಪ, ಪವಾಡ ಪುರುಷ ನನ್ನಪ್ಪ.
ಕೈಯಾಗ ಹಿಡಿದ ಅವಾಗ ಏನು ಮಾಡ್ಯಾಳ? ಯಾವಾಗ ನೀ ನಾಗೇಶಾಗಿ ಹರಿದಾಡ್ಕೊತ ಬಂದೆ ಅಂತ ಕೇಳಿದ್ರ, ನನ್ನ ಗುರುವಿನ ಕೈಯಾಗ ನಾಗ ನಾಗ ಪತ್ತಾಗಿರು ನಾಗ ಬೆತ್ತಾಗಿರು ಅಂತೇಳಿ ಬೆತ್ತ ಮಾಡದ ಹರಿದಾಡ ಹಾವು ಕೈಯಾಗ ಹಿಡದ.
ಹೌದ್.
ಕರೆ ತಾಯಿ ಹೇಳಕ್ಕ ನಾವು ಹೇಳಿದ್ರಲ್ಲ, ಎದ್ದು ಓಡಿ ಹೊರ ತಮ್ಮ ಹಾವು ಕಡಿತದ ಅಂತೇಳಿ ಹೇಳಿದ್ರು ಮಾಲಿಂಗರಾಯ ಕೇಳಲಿಲ್ಲ.
ಏನತ್ರಿಪ್ಪ? ಹೌದ್. ಕೇಳಲಿಲ್ಲ, ಕೇಳಲಾರ್ದೆ ಮಾಡ್ಯಾನ.
ಕೇಳಲಾರ್ದ ತಾಯಿ ಮಾತು ಕೇಳಲಾರ್ದ ಮಾಲಿಂಗರಾಯ ನಾಗರ ಹಾವನ್ನು ನಾಗ ಬೆತ್ತ ಮಾಡ್ಯಾನ ಅಂತ ತಿಳ್ಕೊಂಡ ಹಾಲು ಮತ್ತು ಸಿದ್ಧರಿಗೆಲ್ಲ ಇನ್ನೂ ತನ ಬೆತ್ತ ಬರ್ತಾವ, ಬೆಳ್ಳಿ ಬೆತ್ತದಾವ.
ಹೌದ್ರಿಪ್ಪ, ಹೌದು, ಪಲ್ಲಕ್ಕಾಗಿ ಬರ್ತಿರ್ತಾವ.
ಇದು ಮಾಲಿಂಗರಾಯ ಸಣ್ಣ ವಯಸ್ಸಿನಾಗ ಮಾಡಿದ್ದು.
ಹೌದು, ಮೂರು ವರ್ಷನ ಕಂದಿದ್ದಾಗ.
ಇನ್ನೊಂದು ಪವಾಡ ಮಾಡ್ಯಾನ ಸಿದ್ಧ ಮಾಲಿಂಗರಾಯ ಅವಾಗ ಸಣ್ಣ ವಯಸ್ಸಿನಾಗ.
ಏನ್ ಮಾಡ್ಯಾನ್ರಿಪ್ಪ?
ಏನ್ ಮಾಡ್ದ ಅಂತ ಕೇಳಿದ್ರ, ಅದೇ ನದಿ ದಂಡೆ ಮೇಲೆ ಆಟ ಆಡುವಂತ ಸಂದರ್ಭದೊಳಗೆ ಸಿದ್ಧ ಮಾಲಿಂಗರಾಯ ಕಲ್ಲಿನ ಕಟ್ಟಿ ಕಟ್ಟಿದ್ದ.
ಹಾ ಹೌದ್.
ಕಲ್ಲಿನ ಕಟ್ಟಿಯನ್ನು ಕಟ್ಟಿ ಕೆಸರಿನ ಗೊಂಬೆಗಳನ್ನ ಮಾಡಿ ಸಿದ್ಧ ಮಾಲಿಂಗರಾಯ ಕೊಡಲಿನಿಂದ ಕಡಿತಿದ್ದ ಅವಕ್ಕ.
ಹೌದು.
ಹಿರಿಯಣ್ಣಾಗಿರ್ತಕ್ಕಂಥ ಜಕರಾಯ ಕೇಳ್ತಾನ, ಜಂಬುಲೀಲ ಜಕರಾಯ, ಏನ ಇವೆಲ್ಲ ಯಾಕೆ ಆಟ ಮಾಡ್ಲಾಕತ್ತಿದಿ?
ಏನಂತ ಕೇಳ್ತಾನ್ರಿಪ್ಪ?
ಕಲ್ಲಿನ ಕಟ್ಟಿ ಕಟ್ಟಿದಿ, ಕಲ್ಲು ತಂದಿಟ್ಟ, ಕೆಸರಿನ ಗೊಂಬೆಗಳನ್ನ ಮಾಡಿದಿ, ಇವಕ್ಕೆ ಕೊಡಲಿ ತಗೊಂಡ ಕಡಿಲಾಕತ್ತಿದಿ ಯಾಕ ಅಂತ ಕೇಳ್ದ.
ಹೌದು. ಹೌದು. ಎದರ ಸಲಹೆ ಕೇಳ್ಲಿಕ್ಕೆ ಪ್ರೀತಿ ಕೇಳ್ತಾನ.
ಎದುರು ಸಲಹೆ ಕಡಿಲಾಕತ್ತಿ ಅಂದಾಗ ಅವಾಗ ನನ್ನಪ್ಪ ಮಾಯ್ಕೋರ ಮಾಳಪ್ಪ, ತ್ರಿಕಾಲ ಜ್ಞಾನಿ ಮಾಳಪ್ಪ, ಉಂಡು ಉಂಡು ಹೇಳವ, ಕಂಡ ಕನಸು ಹೇಳವ, ಕೈಲಾಸದೊಳಗಿನ ಸೋದ ಹೇಳವ, ಪಾತಾಳದೊಳಗಿನ ಬೇರೆ ಹೇಳವ ಮತ್ತೆ ಮಾಲಿಂಗರ ಹೇಳ ನನ್ನ ಮುಂದ.
ಹೌದ್. ಏನಂತ?
ಏನ ಇದನ್ನ ಯಾಕೆ ಮಾಡ್ಲಕತ್ತೀನಿ ಅಂತ ಕೇಳಿದ್ರ, ನಾಗ ತಂದೆ ತುಕ್ಕಪ್ಪ ರಾಯಾಗ ಬಂಡ ಬ್ಯಾಡರು ಮುತ್ತಿಗೆ ಹಾಕೋರು ಅದಾರ ಸಂಗಮನಾಥನ ಮುರಿ ಒಳಗ.
ಹಾ ಹಾ ಹೌದ್.
ಆ ಬಂಡ ಬ್ಯಾಡರ ಮುಂದೆ ವದ ಆಗೋದೈತಿ.
ಹೌದು.
ಆ ಬಂಡ ಬ್ಯಾಡರ ರುಂಡ ಕಡದ ರುದ್ರಗಟ್ಟೆ ಕಟ್ಟಿ, ಚಂಡ ಕಡದ ಚಕ್ಕರಗಟ್ಟೆ ಕಟ್ಟಿ, ವರ್ಷಕ್ಕೊಂದಿನ ಬಾರ ಕುಡಿವಿದರ ಮ್ಯಾಲ ನಿಂತು ನುಡಿ ಮಾಡೋದೈತಿ. ಇದು ಸಿದ್ಧಾಂತ ಈಗ ಮಾಡಿ ತೋರ್ಸ್ಲಕತ್ತೀನಿ ಅಂತ ಹೇಳ.
ಹೌದ್. ಅವಾಗಿನ ಮಾತು ಈಗ ಅಡವಂತ ಹೇಳೋಣ.
ಜಕರಾಯ ಹೇಳ್ತಿದ್ದಣ್ಣ, ಯಾಕೆ ಮಾಡ್ತಿದ್ದೆ ಅಂತ ಹೇಳಿ.
ಹೌದು.
ಆದ್ರೂ ಕೇಳಲಿಲ್ಲ ಮಾಳಿಂಗರಾಯ. ಅವಾಗ ಮಾಡಿ ತೋರ್ಸಿದ ಯಾವಾಗ ಸಂಗಮನಾಥನ ಮುರಿ ಒಳಗ.
ಹೌದ್.
ಸೋಮರಾಯ ನನ್ನ ಮಂಡ್ಯ ಮಾಸ ಮಾರಿವಾಡ ಮನ್ಯಾಗಿರ್ತೀನಿ, ಏಳ್ನೂರು ಕಿಲ್ಲಾರಿ ಇವತ್ತು ನೀನೇ ಸಂರಕ್ಷಣೆ ಮಾಡ್ಕೊಂಡು ಬರಬೇಕಂದ ಕನ್ನವು ಕಟ್ಟಿದ ಬುದ್ಧಿತ್ವವನ್ನು ಮುನ್ನೂರ ಅರವತ್ತು ಮಾನವ ತಳಿಕೆ ಮಗಲಿಗೆ ಹೈಕೊಂಡ ಏಳ್ನೂರು ಕಿಲ್ಲಾರಿಗಳನ್ನು ಸಾಗಿ ಮುಂದೆ ಬಿಟ್ಟುಕೊಂಡು ಎಲ್ಲಿಗೆ ಬಂದ ತುಕಾಪ್ರಾಯ?
ಹ. ಎಲ್ಲಿಗೆ ಬಂದಾನ್ರಿಪ್ಪ?
ಮೈಸುತ್ತ ಮೈಸುತ್ತ ಸಂಗಮನಾಥನ ಮುರಿಗೆ ಬಂದ ನೀರು ಶೀತಾಳ ಕುಡಿಸಲ.
ಹೌದು.
ಆಲದ ಮರಕ್ಕೆ ತರುವುದ ಏಳ್ನೂರು ಬಂಡೆ ಬ್ಯಾಡ ಬಂದು ಮುತ್ತಿಗೆ ಹಾಕೊಂಡ.
ಹೌದ್.
ಅವಾಗ ಕೆಟ್ಟ ಬ್ಯಾಡ ಕೈಯಾಗ ಮೊಟ್ಟೆ ಪ್ರಾಣ ಕೊಡಬಾರ್ದು ಅಂತ ತಿಳ್ಕೊಂಡು ಒಂದು ಬಾಣ ಬಿಟ್ಟು ಹುಸಿ ಹೋಯ್ತು, ಎರಡು ಬಾಣ ಬಿಟ್ಟು ಹುಸಿ ಹೋಯ್ತು, ಮುನ್ನೂರ ಅರವತ್ತು ಬಾಣಗಳೆಲ್ಲ ಬಿಟ್ಟು ಎಲ್ಲ ಹುಸಿ ಹೋದ ಕೊನೆಗೆ ಒಂದು ಬಾಣ ಉಳಿಸ್ತು ಹೊನ್ನ ಚಕ್ರ.
ಹೌದ್, ಒಂದೇ ಬಾಣ ಲಾಸ್ಟ್ ಉಳಿತ್ರಿಪ್ಪ.
ಅವಾಗ ತಿಳ್ಕೊತಾನ ತುಕಾಪರಾಯ ತನ್ನ ಮನಸ್ಸಿನಾಗ ಹೇಳ್ತಾನ, ಕೆಟ್ಟ ಬ್ಯಾಡ ಕೈಯಾಗ ಮೊಟ್ಟೆ ಪ್ರಾಣ ಕೊಟ್ಟಂದ್ರ ಕುಲಕ್ಕೆ ಕುಂದ ಹತ್ತದ, ಧರ್ಮಕ್ಕೆ ಧಕ್ಕೆ ಹತ್ತದ, ಜಾಡಿ ಬರಬಾರದು ಅಂತ ತಿಳ್ಕೊಂಡು ತನ್ನ ಬಾಣ ತಾನೇ ಹೊಟ್ಟೆಯಾಗ ಹೊಡಿಕೊಂಡು ಪ್ರಾಣ ಬಿಟ್ಟ ತುಕಾಪರಾಯ.
ಹಾ, ಏನತ್ತ? ಹೌದಾ?
ಆ ಸೇಡ ಮುಟ್ಸಗೋಸ್ಕರವಾಗಿ ಶುದ್ಧ ಮಾಲಿಂಗ ಹಿಂದೆ ಮಾಡಿ ತೋರಿಸಿ ಮುಂದೆ ತಂದೆಗೆ ಉತ್ತರ ಕೊಟ್ಟ ಬಂಡ ಬ್ಯಾಡ್ರನ್ನು ತಂದ ಹಿಡ್ಕೊಂಡ ತಂದ ಸಾಲದವನ ಕಟ್ಟಿ ಹೈನಾಮ್ ಹತ್ತಿ ಕಟ್ಟಿ ಏಳು ಮೈಲು ಪಾತಾಳ ತೆಗೆದ ಕಾರ್ಯಮೂಲ ಕಾರ್ಯಮೂಲ ಹಾಕಿ ಹೈನಾಮ್ ಹತ್ತಿ ಕಟ್ಟಿ ಚಂಡ ಕಡದ ಚಕ್ಕರಿ ಗಟ್ಟಿ ಕಟ್ಟನ, ರೋಡ್ ಕಡದ ರುದ್ರಗಟ್ಟಿ ಕಟ್ಟನ.
ಎಲ್ಲಿಗಿರಿಪ್ಪ? ಅದೇ ಹೌದ್
ಈ ಸದ ವರ್ಷಕ್ಕೆ ಭಾರತ್ ತುಳಿಬಿದರ ನಿಂತು ನುಡಿ ಮಾಡ್ತಾನೆ ಎಲ್ಲಿ ಉಮರಾಜದೊಳಗೆ.
ಹೌದು, ಬರಲ್ದ ಯಾತಾರಿಪ್ಪ ಹೇಳಿಕೆ.
ಇದು ಮಾಡೋದಲ್ಲ ಮಾಸ್ತರ, ಮಾಡೋದ.
ಹಾ,
ಹಾ, ಇಲ್ಲಿಗೆ ಮಾತು ಮುಗಿಸೋಣ್ರಿ.
ಮುಗಿಸೋಣ್ರಿಪ್ಪ.
ಇನ್ನು ಮುಂದಿನ ಸಂಧಿಗೆ ಇನ್ನು ಹೇಳೋದು ಶ್ರೇಷ್ಠ ಮಾಡೋರು ಯಾಕಂತ ಕೇಳಿದ್ರೆ ಹೇಳೋದು ಬಹಳಷ್ಟು ಕಡಿಮೆ ಅದ.
ಹೌದು, ಹೌದು, ಕಡಿಮೆ ಆದ್ರಪ್ಪ.
ಮಾತು ಮುಗಿಸೋದಕ್ಕಿಂತ ಮುಂಚಿತವಾಗಿ ಒಂದು ಮಾತು ಅವ್ರಿಗೆ ಹೇಳೋದೈತಿ.
ಏನ್ರಿಪ್ಪ?
ರಾಮ ಸೀತಾನ ಲಗ್ನ ಆಗಿದ್ದ ಕರೆ, ಸೀತಾನ ಲಗ್ನ ಆಗಿದ್ದ ಅಗಸಲ್ಲ ಅರಿವಿ ತುಂಬಿಕೊಂಡು ಒಗ್ಯಾಣ ಹೊಂಟಂತ ಸಂದರ್ಭದೊಳಗೆ ಅವನಿಗೆ ಹೆಂಡತಿಗೆ ಮತ್ತು ಗಂಡಗೆ ಜಗಳ ಆಗಿತ್ತು.
ಹಾ ಹಾ ಆಗಿದ್ದ ಕರೆ. ಏನಾಯ್ತು? ಹೌದು, ಎದ್ರ ಸಲುವಾಗಾಯ್ತು?
ಜಗಳ ಆಗಿತ್ತು. ಎಲ್ಲ ಸಂಬಂಧ ಬರ್ತಾವ ಮನ್ಯಾಗ ಗಂಡ ಹೆಂಡತಿ ಜಗಳ ಆದಂತ ಸಂದರ್ಭದೊಳಗ ಊರಾನ ಹಿರಿಯರೆಲ್ಲರೂ ಕೂಡಿ ಹೇಳ್ತಾರ, ಬೇಕಂತ ಹೇಳಿ ತಿಳ್ಕೊಂಡ ತಮ್ಮ ಬೇಕಂತ ಹೇಳಿ ಲಗ್ನ ಮಾಡ್ಕೊಂಡಿನಿ, ಸಂಸಾರ ಮೇಲೆ ಹೋಗ್ಬೇಕಂತೇಳಿ ಅಂತ ಹೇಳ್ತೀನಿ ಬಿಡಿಬ್ಯಾಡ ಅಂತ ಹೇಳ್ತಿದ್ರು.
ಹೌದು ಹೌದು, ಬರೋಬರಿ. ಏನಂತ? ಹೌದು ಹೌದು ಹೌದು.
ರಾಮ ಏನಂದ?
ಏನಂದ್ರಿಪ್ಪ?
ಬಿಟ್ಟ ಯಾರು ಅಗಸಂದ ಬಿಟ್ಟ ಹೆಂಡತಿನ ಹೊಳ್ಳಿ ಆಗಲಾಕ ಸ್ವಚ್ಛ ರಾಮ ಮಾಡಿ ಏನು ಅಂತ ಕೇಳದ.
ಹಾ, ಹೌದಾ?
ಅಗಸಂದ ಮಾತು ಕೇಳಿ ರಾಮ ಹೆಂಡತಿ ನನ್ನ ಬಿಟ್ಟ.
ಹಾ ಹಾ ಹೌದ್
ಇದು ಕೇಳುವುದರಿಂದ ಹೇಳುವುದರಿಂದ ಇನ್ನು ಮಾಡೋದ್ರಿಂದ ಯಾರು ಕೆಟ್ಟರಂತಕ್ಕಂಥದ್ದು ಹೇಳಿ ಅವ್ರು ಆರತಿ ಮಾಡ್ತಾರಂತಕ್ಕಂಥ ಮಾತು ಹೇಳಿ ಕ್ಯಾಲಿ ತಗೋ ಮಾಸ್ತರ್.
ಹೌದ್ ಹೌದ್, ಬರ್ಲಿ.